ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಪ್ರಯತ್ನ ನನ್ನ ಸಾಧನೆ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ತೊಂಬತ್ತು ದಿನಗಳ ಅಭ್ಯಾಸ, ಎರಡನೇ ವಾರದ ಅಭ್ಯಾಸ. ಈಗಾಗಲೇ ಒಂದನೇ ವಾರದ ಅಭ್ಯಾಸದ ವಿಡಿಯೋಗಳನ್ನು ಮಾಡಿದ್ದೇನೆ. ಇದು ಎರಡನೇ ವಾರದ ಅಭ್ಯಾಸದ ವಿಡಿಯೋಗಳು. ಈಗ ಈ ಒಂದು ಘಟ ಈ ಒಂದು ಎರಡನೇ ವಾರದಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು ನಿರ್ದೇಶಾಂಕ ರೇಖಾಗಣಿತ, ತ್ರಿಕೋನಮಿತಿಯ ಪ್ರಸ್ತಾವನೆ, ತ್ರಿಕೋನಮಿತಿಯ ಕೆಲವು ಅನ್ವಯಗಳು, ವೃತ್ತಗಳು, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು ಅನ್ನುವಂತ. ಅಂದ್ರೆ ಇಲ್ಲಿವರೆಗೆ ಟೋಟಲ್ ಮೊದಲು ಆರು ಘಟಕಗಳನ್ನ ಒಂದನೇ ವಾರದಲ್ಲಿ ತೆಗೆದುಕೊಂಡಿದ್ದೇನೆ, ನಂತರದ ಆರು ಘಟಕಗಳನ್ನ ಎರಡನೇ ವಾರದಲ್ಲಿ ತೆಗೆದುಕೊಂಡಿದ್ದೇನೆ, ನಂತರದ ಎರಡು ಘಟಕಗಳನ್ನ ನಾನು ಮುಂದಿನ ಮೂರನೇ ವಾರದಲ್ಲಿ ತೆಗೆದುಕೊಂಡು ಇನ್ನೂ ನಾಲ್ಕು ದಿವಸಗಳವರೆಗೆ ನಾನು ಮತ್ತೆ ಬೇರೆ ರೀತಿಯಾಗಿರ್ತಕ್ಕಂಥ, ಅಂದ್ರೆ ಅದರಲ್ಲೇ ನಾನು ಐದು ಪ್ರಶ್ನೆಗಳನ್ನ ಪಾಸಿಂಗು, ಐದು ಪ್ರಶ್ನೆಗಳನ್ನ ಸ್ಕೋರ್ ಮೋರ್, ಅಂದ್ರೆ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಗಳಿಸುವಂತಹ ಒಂದು ರೀತಿಯಲ್ಲಿ ಅಲ್ಲಿ ಪ್ರಮುಖವಾಗಿರ್ತಕ್ಕಂಥ ಅಪ್ಲೈಡ್ ಕ್ವಶನ್ಗಳನ್ನ ಅಲ್ಲಿ ಐದು ಕ್ವಶನ್ಗಳನ್ನ ಮತ್ತು ಐದು ಕ್ವಶನ್ಗಳನ್ನ ಪಾಸಿಂಗ್ ಆಗಿ ಕೊಡ್ತಾ ಇದ್ದೇನೆ. ಈಗ ನಾವು ಮೊದಲಿಗೆ ಸೋಮವಾರ ದಿನದಿಂದ ಪ್ರಾರಂಭಿಸೋಣ. ಇಲ್ಲಿ ಘಟಕ ಯಾವುದು ಅಂದ್ರೆ ನಿರ್ದೇಶಾಂಕ ರೇಖಾಗಣಿತ. ಸೋಮವಾರ ದಿನ ಬಿಡಿಸಬೇಕಾಗಿರ್ತಕ್ಕಂಥ ಪ್ರಶ್ನೆಗಳು. ಈ ಒಂದನೇ ಪ್ರಶ್ನೆ, ಈ ಕೆಳಗಿನ ಬಿಂದುಗಳ ಜೋಡಿಗಳ ನಡುವಿನ ದೂರ ಕಂಡುಹಿಡಿರಿ. Two three four one, minus five seven, minus one three, A B minus A minus B. ಎರಡನೇದು ಮೈನಸ್ ಮೂರು ಹತ್ತು ಮತ್ತು ಆರು ಮೈನಸ್ ಎಂಟು ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಮೈನಸ್ ಒಂದು ಆರರಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ? ಅಂದ್ರೆ ಎಂ ಒನ್ ಅನುಪಾತ ಎಂ ಟು ಅನ್ನು ಕಂಡುಹಿಡಿಯಬೇಕು. ಮೂರನೇದು ನಾಲ್ಕು ಮೈನಸ್ ಮೂರು ಮತ್ತು ಎಂಟು ಐದು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಅನುಪಾತ ಒಂದರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿದ ಪಿ ಆಫ್ ಎಕ್ಸ್ ವೈ ಅನ್ನು ಕಂಡುಹಿಡಿಯಬೇಕು. ಟೂ ಮೈನಸ್ ಫೈವ್ ಮತ್ತು ಮೈನಸ್ ಟೂ ನೈನ್ ಈ ಒಂದು ರಿಂದ ಸಮಾನ ದೂರದಲ್ಲಿರುವ ಎಕ್ಸ್ ಅಕ್ಷದ ಮೇಲಿನ ಬಿಂದುವಿನ ಎಕ್ಸ್ ಅಕ್ಷದ ಮೇಲಿನ ಬಿಂದುವನ್ನ ಕಂಡುಹಿಡಿಯಿರಿ ಅಂತ ಕೇಳ್ಯಾರ. ಇನ್ನು ಐದನೇ ಪ್ರಶ್ನೆ, ಟೂ ಮೈನಸ್ ತ್ರೀ ಮತ್ತು ಕ್ಯೂ ಟೆನ್ ವೈ ಬಿಂದುಗಳ ನಡುವಿನ ದೂರ ಹತ್ತು ಮಾನಗಳಾದರೆ ವೈನ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ. ಇನ್ನ ಆರನೇ ಪ್ರಶ್ನೆ, ಒಂದು ಐದು ಎರಡು ಮೂರು ಮತ್ತು ಮೈನಸ್ ಎರಡು ಮೈನಸ್ ಒಂದು ಹನ್ನೊಂದು ಎಂಬ ಬಿಂದುಗಳು ಸರಳ ರೇಖಾಗತವೇ ಎಂದು ನಿರ್ಣಯಿಸಿ. ಏಳನೇದು ನಾಲ್ಕು ಮೈನಸ್ ಒಂದು ಮತ್ತು ಮೈನಸ್ ಎರಡು ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಎಂಟನೇ ಪ್ರಶ್ನೆ, ನಾಲ್ಕು ಆರು ಮತ್ತು ಎರಡು ಎರಡು ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಒಂಬತ್ತನೇದು ಮೂಲ ಬಿಂದುವಿನಿಂದ ನಾಲ್ಕು ಮೂರು ಬಿಂದುಗಳಿಗಿರುವ ದೂರವನ್ನು ಕಂಡುಹಿಡಿಯಿರಿ. ಇನ್ನು ನನ್ನ ಸಾಧನೆ ನನ್ನ ಪ್ರಯತ್ನ ನನ್ನ ಸಾಧನೆಯ ಮಂಗಳವಾರದ ಒಂದು ಪ್ರಶ್ನೆಗಳು ಇಲ್ಲಿ ತ್ರಿಕೋನಮಿತಿಗೆ ಸಂಬಂಧಪಟ್ಟಿರುವಂತೆ. ಒಂದನೇ ಪ್ರಶ್ನೆ, sine A is equal to three by four ಆದರೆ ಕಾಸ್ ಎ ಮತ್ತು ಟ್ಯಾನ್ ಎ ಬೆಲೆಗಳನ್ನು ಲೆಕ್ಕಿಸಿ. ಎರಡನೇದು secant A is equal to thirteen by twelve ಆದರೆ ಉಳಿದ ತ್ರಿಕೋನಮಿತಿ ಅನುಪಾತಗಳನ್ನು ಕಂಡುಹಿಡಿರಿ. ಮೂರನೇ sine sixty degree into cos thirty degree plus sine thirty degree into cos sixty degree ಬೆಲೆಯನ್ನು ಕಂಡುಹಿಡಿರಿ. Sine A minus B is equal to one by two, cos A plus B is equal to one by two ಆದರೆ ಇದು ಜೀರೋ ಡಿಗ್ರಿಗಿಂತ ಹೆಚ್ಚು ಎ ಪ್ಲಸ್ ಬಿ ಬೆಲೆಯಾಗಿದ್ದು ಜಿ ನೈ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಅಥವಾ ತೊಂಬತ್ತಕ್ಕಿಂತ ಸಮ ಆಗುವಂತೆ A is greater than B ಆಗಿದ್ದರೆ ಎ ಮತ್ತು ಬಿ ಬೆಲೆಗಳನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಐದನೇ ಪ್ರಶ್ನೆ three cot A is equal to ನಾಲ್ಕು ಆದರೆ one minus tan square A divided by one plus tan square is equal to cos square A minus sine square A ಆಗಿದೆ ಅಂತ ಪರೀಕ್ಷೆಯನ್ನು ಮಾಡಬೇಕು. ಎಡಭಾಗ ಬಲಭಾಗಗಳನ್ನ ಬೆಲೆಗಳನ್ನ ತುಂಬಿ ಉತ್ತರ ಸರಿ ಇದೆ ಅಂತ ಚೆಕ್ ಮಾಡಬೇಕು. ಆರನೇ ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಯಲ್ಲಿ ಲಂಬ ಕೋನವಾಗಿದೆ. ಎ ಬಿ ಈಕ್ವಲ್ ಟು ಮೂವತ್ನಾಲ್ಕು centimetre, B C equal to ಏಳು ಸೆಂಟಿಮೀಟರ್ ಆದ್ರೆ ಇವುಗಳನ್ನ ಕಂಡುಹಿಡಿರಿ. Sine A, cos A, sine C ಮತ್ತು ಕಾಸ್ ಸಿ ಬೆಲೆಗಳನ್ನ ಕಂಡುಹಿಡಿಯಿರಿ ಅನ್ನುವಂತ ಉತ್ತರ. ಏಳನೇ ಪ್ರಶ್ನೆ secant A is into bracket one minus sine A, secant A plus tan is equal to ಒಂದು ಎಂದು ಸಾಧಿಸಿ. ಎಂಟನೇ ಪ್ರಶ್ನೆ square root of one plus sine A divide by one minus sine A equal to secant A plus tan ಎಂದು ಸಾಧಿಸಿ. ಒಂಬತ್ತನೇ cosec A minus sine A bracket close into secant A minus cos A equal to one by tan A plus one by cot A ಎಂದು ಸಾಧಿಸಿ. ಹತ್ತನೇ ಪ್ರಶ್ನೆ sine A plus cosec A whole square plus cos A plus secant A whole square is equal to seven plus tan square A plus cot square A. ಹನ್ನೆರಡು ಕೋನ ಎದ ಎಲ್ಲಾ ತ್ರಿಕೋನಮಿತಿ ಅನುಪಾತಗಳನ್ನ ಸೀಕ್ಯಾಂಟ್ ಎ ರೂಪದಲ್ಲಿ ಬರೆಯಿರಿ. ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪಿ ಒಂದು ಪಿ ಡಿ ಎಫ್ ಲಿಂಕ್ ಕೂಡ ಇರುತ್ತೆ. ಈ ಪಿ ಡಿ ಎಫ್ ಲಿಂಕ್ ಅನ್ನು ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು ಅಂತ. ಇನ್ನು ನನ್ನ ಪ್ರಯತ್ನ ನನ್ನ ಸಾಧನೆ ಬುಧವಾರದ ಪ್ರಶ್ನೆಗಳು. ಒಂದು ಪಾಯಿಂಟ್ ಐದು ಮೀಟರ್ ಎತ್ತರವಿರುವ ವೀಕ್ಷಕರೊಬ್ಬರು ಚಿಮಣಿಯಿಂದ ಎರಡು ಇಪ್ಪತ್ತೆಂಟು ಪಾಯಿಂಟ್ ಐದು ಮೀಟರ್ ದೂರದಲ್ಲಿದ್ದಾರೆ. ಚಿಮಣಿಯ ಮೇಲ್ತುದಿಗೆ ಅವರ ಕಣ್ಣಿನಿಂದ ಉಂಟಾದ ಉನ್ನತ ಕೋನ ನಲವತ್ತೈದು ಡಿಗ್ರಿ ಆಗಿದೆ. ಚಿಮಣಿಯ ಎತ್ತರವೇನು ಅಂತ. ಏಳು ಮೀಟರ್ ಎತ್ತರದ ಕಟ್ಟಡದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನ ಅರವತ್ತು ಡಿಗ್ರಿ ಮತ್ತು ಅದರ ಪಾದಕ್ಕೆ ಅವನತ ಕೋನ ನಲವತ್ತೈದು ಡಿಗ್ರಿ ಆಗಿದೆ. ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಮೂರನೇ ಪ್ರಶ್ನೆ, ಗೋಪುರದ ಪಾದದಿಂದ ಕಟ್ಟಡವೊಂದರ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನವು ಮೂವತ್ತು ಡಿಗ್ರಿ ಮತ್ತು ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನ ಅರವತ್ತು ಡಿಗ್ರಿ ಇದೆ. ಗೋಪುರದ ಎತ್ತರ ಐವತ್ತು ಮೀಟರ್ ಇದ್ದರೆ ಕಟ್ಟಡದ ಎತ್ತರವನ್ನು ಕಂಡುಹಿಡಿಯಿರಿ. ಇನ್ನು ನಾಲ್ಕನೇ, ಬಿರುಗಾಳಿಗೆ ಸಿಕ್ಕಿ ಒಂದು ಮರವು ಮುರಿದು ನೆಲಕ್ಕೆ ತಾಗಿದಾಗ ನೆಲದೊಂದಿಗೆ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ ಮತ್ತು ಮರದ ತುದಿಯು ಮರದ ಬುಡದಿಂದ ಎಂಟು ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗಿದೆ. ಹಾಗಾದರೆ ಮುರಿದು ಬೀಳುವ ಮುನ್ನ ಮರದ ಎತ್ತರ ಎಷ್ಟಿತ್ತು ಅಂತ ಕಂಡುಹಿಡಿಯಬೇಕು. ಐದನೇ ಪ್ರಶ್ನೆ, ನೆಲದ ಮೇಲೆ ನೇರವಾಗಿ ನಿಂತ ಸ್ತಂಭವೊಂದರ ನೆರಳಿನ ಉದ್ದವು ಸೂರ್ಯನೆಡೆಗೆ ಕೋನವು ಅರವತ್ತು ಡಿಗ್ರಿ ಇದ್ದಾಗ ಉಂಟಾದ ನೆರಳಿನ ಉದ್ದಕ್ಕಿಂತ ಮೂವತ್ತು ಡಿಗ್ರಿ ಇದ್ದಾಗ ಉಂಟಾದ ನೆರಳಿನ ಉದ್ದವು ನಲವತ್ತು ಮೀಟರ್ ಹೆಚ್ಚಾಗಿದೆ. ಹಾಗಾದರೆ ಸ್ತಂಭದ ಎತ್ತರವನ್ನ ಕಂಡುಹಿಡಿಯಿರಿ. ನನ್ನ ಪ್ರಯತ್ನ ನನ್ನ ಸಾಧನೆಯ ಗುರುವಾರದ ಪ್ರಶ್ನೆಗಳು. ಇದು ವೃತ್ತಗಳಿಗೆ ಸಂಬಂಧಪಟ್ಟಿರುವಂತದ್ದು. ಇಲ್ಲಿ ಎರಡು ಪ್ರಮೇಯಗಳಿವೆ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ. ಎರಡನೇ ಪ್ರಮೇಯ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ. ಮೂರನೇದು, ವೃತ್ತ ಕೇಂದ್ರದಿಂದ ಐದು ಸೆಂಟಿಮೀಟರ್ ದೂರದಲ್ಲಿರುವ ಎ ಬಿಂದುವಿನಿಂದ ಎಳೆದ ಸ್ಪರ್ಶಕದ ಉದ್ದವು ನಾಲ್ಕು ಸೆಂಟಿಮೀಟರ್ ಇದೆ. ವೃತ್ತದ ತ್ರಿಜ್ಯದ ಉದ್ದವನ್ನು ಕಂಡುಹಿಡಿಯಿರಿ. ನಾಲ್ಕನೇ, ಓ ವೃತ್ತ ಕೇಂದ್ರ ಇರುವ ಒಂದು ವೃತ್ತಕ್ಕೆ ಪಿ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳಾದ ಪಿ ಎ ಮತ್ತು ಪಿ ಬಿಗಳ ನಡುವಿನ ಕೋನ ಅರವತ್ತು ಎಂಬತ್ತು ಡಿಗ್ರಿ ಆದರೆ ಕೋನ ಪಿ ಒ ಎ the ಅಳತೆಯನ್ನು ಕಂಡುಹಿಡಿಯಿರಿ. ಐದನೇ ಪ್ರಶ್ನೆ, ಎರಡು ಏಕಕೇಂದ್ರೀಯ ವೃತ್ತಗಳ ತ್ರಿಜ್ಯಗಳು ಐದು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟರ್ ಆಗಿವೆ. ಚಿಕ್ಕ ವೃತ್ತಕ್ಕೆ ಸ್ಪರ್ಶಿಸುವಂತೆ ದೊಡ್ಡ ವೃತ್ತದ ಜಾದ ಉದ್ದವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನ ರವಿವಾರ ಶುಕ್ರವಾರದ ಪ್ರಶ್ನೆಗಳು, ನನ್ನ ಪ್ರಯತ್ನ ನನ್ನ ಸಾಧನೆ, ಇದು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಅನ್ನುವಂಥ ಘಟಕಕ್ಕೆ ಸಂಬಂಧಪಟ್ಟಿರುವಂತದ್ದು. ಶುಕ್ರವಾರ ದಿವಸ ತ್ರಿಜ್ಯ ನಾಲ್ಕು ಸೆಂಟಿಮೀಟರ್ ಮತ್ತು ಕೋನವು ಮೂವತ್ತು ಡಿಗ್ರಿ ಇರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿರಿ. ವೃತ್ತದ ತ್ರಿಜ್ಯ ಇಪ್ಪತ್ತು ಇಪ್ಪತ್ತೊಂದು ಸೆಂಟಿಮೀಟರ್, ಕೋನ ಎ ಒ ಬಿ ಕೊಟ್ಟು ನೂರ ಇಪ್ಪತ್ತು ಡಿಗ್ರಿ ಆದ್ರೆ ಚಿತ್ರದಲ್ಲಿ ತೋರಿಸಿದ ಎ ವೈ ಬಿ ಅಂದ್ರೆ ಇಲ್ಲಿ ಕಲರ್ ಏನ್ ಹಚ್ಚಿವಲ್ಲ ಆ ವೃತ್ತ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡ್ರಿ. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯವು ಆರು ಸೆಂಟಿಮೀಟರ್, ತ್ರಿಜ್ಯಾಂತರ ಖಂಡದ ಕೋನ ಅರವತ್ತು ಡಿಗ್ರಿ ಆದ್ರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡ್ರಿ. ಪರಿಧಿ ಇಪ್ಪತ್ತೆರಡು ಸೆಂಟಿಮೀಟರ್ ಇರುವ ಒಂದು ವೃತ್ತ ಚತುರ್ಥಕ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡ್ರಿ. ಐದನೇ ಒಂದು ಕೋ ಒಂದು ಕೊಡೆಯು ಸಮ ಅಂತರಗಳಲ್ಲಿ ಎಂಟು ಕಡ್ಡಿಗಳನ್ನು ಹೊಂದಿದೆ. ಕೊಡೆಯು ನಲವತ್ತೈದು ಸೆಂಟಿಮೀಟರ್ ತ್ರಿಜ್ಯವಿರುವ ಚಪ್ಪಟೆಯಾದ ವೃತ್ತ ಎಂದು ಸಾಧಿಸಿ ಎರಡು ಅನುಕ್ರಮ ಕಡ್ಡಿಗಳ ನಡುವಿನ ವಿಸ್ತೀರ್ಣ ಅಂದ್ರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಆರನೇದು ಇಪ್ಪತ್ತೊಂದು ಸೆಂಟಿಮೀಟರ್ ತ್ರಿಜ್ಯ ಇರುವ ಒಂದು ವೃತ್ತದಲ್ಲಿ ಒಂದು ಕಂಸವು ಅದೇ ಒಂದು ಕಂಸವು ವೃತ್ತ ಕೇಂದ್ರದಲ್ಲಿ ಅರವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ಕಂಸದ ಉದ್ದ ಒಂದನೇ ಪ್ರಶ್ನೆ, ಕಂಸದಿಂದ ಉಂಟಾದ ತ್ರಿಜ್ಯಾಂತರ ಖಂಡ. ಮೂರನೇದು ಅನುರೂಪ ಜಾದಿಂದ ಉಂಟಾದ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಈಗ ನನ್ನ ಪ್ರಯತ್ನ ನನ್ನ ಸಾಧನೆ ಶನಿವಾರದು ನೋಡೋಣ, ಎರಡನೇ ವಾರದ ಅಭ್ಯಾಸ. ಒಂದನೇ ಪ್ರಶ್ನೆ, ನಲವತ್ನಾಲ್ಕು ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಘನಫಲವನ್ನು ಹೊಂದಿರುವ ಎರಡು ವರ್ಗ ಘನಗಳ ಮುಖಗಳನ್ನು ಸೇರಿಸಿ ಒಂದು ಆಯತ ಘನಾಕೃತಿ ಮಾಡಿದೆ. ಈ ಆಯತ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಎರಡನೇ ಪ್ರಶ್ನೆ, ಮರದಿಂದ ಮಾಡಿದ ಸಿಲಿಂಡರ್ನ ಎರಡು ವೃತ್ತಾಕಾರ ಅರ್ಧಗೋಳಗಳನ್ನು ಚಿತ್ರದಲ್ಲಿ ತೋರಿಸಿದಂತೆ ಕೊರೆದು ಒಂದು ವಸ್ತುವನ್ನು ತಯಾರಿಸಿದೆ. ಸಿಲಿಂಡರ್ ಎತ್ತರ ಹತ್ತು ಸೆಂಟಿಮೀಟರ್ ಮತ್ತು ಪಾದದ ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಆದರೆ ವಸ್ತುವಿನ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಮೂರನೇದು ಎರಡ್ನೂರ ಇಪ್ಪತ್ತು ಸೆಂಟಿಮೀಟರ್ ಎತ್ತರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ವ್ಯಾಸವನ್ನು ಹೊಂದಿರುವ ಒಂದು ಸಿಲಿಂಡರ್ನ ಆಕಾರದ ಕಬ್ಬಿಣದ ಕಂಬದ ಮೇಲೆ ಅರವತ್ತು ಸೆಂಟಿಮೀಟರ್ ಎತ್ತರ ಮತ್ತು ಎಂಟು ಸೆಂಟಿಮೀಟರ್ ತ್ರಿಜ್ಯ ಇರುವ ಮತ್ತೊಂದು ಸಿಲಿಂಡರ್ ಅನ್ನು ಜೋಡಿಸಿದೆ. ಅದರ ಒಟ್ಟು ಮೇ ಒಟ್ಟು ಘನಫಲವನ್ನು ಕಂಡುಹಿಡಿಯಿರಿ. ಇವೆರಡು ಮೇಲ್ಮೈ ವಿಸ್ತೀರ್ಣ, ಇವೆರಡು ಘನಫಲಕ್ಕೆ ಸಂಬಂಧಪಟ್ಟಿರುವಂತದ್ದು. ಒಂದು ಔಷಧದ ಕ್ಯಾಪ್ಸೂಲ್ನ ಆಕಾರ ಒಂದು ಸಿಲಿಂಡರಿನ ಪ್ರತಿ ಪಾದಗಳಲ್ಲಿ ಎರಡು ಅರ್ಧ ಗೋಳಗಳನ್ನು ಅಂಟಿಸಿದೆ. ಕ್ಯಾಪ್ಸೂಲ್ನ ಸಂಪೂರ್ಣ ಉದ್ದವು ಹದಿನಾಲ್ಕು ಮಿಲಿಮೀಟರ್ ಮತ್ತು ಅದರ ವ್ಯಾಸ ಫೈವ್ ಎಂ ಎಂ ಇದೆ. ಅದರ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡ್ರಿ ಅಂತಕ್ಕಂಥ ಇದು ಮತ್ತು ಮೇಲ್ಮೈ ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಿದ್ದು, ಘನಫಲಕ್ಕೆ ಸಂಬಂಧಪಟ್ಟಿದ್ದು ಒಂದೇ ಪ್ರಶ್ನೆಯನ್ನ ಇದೆ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ರವಿವಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥಂದ್ರೆ ಸೋಮವಾರದಿಂದ ಶನಿವಾರದವರೆಗೆ ಬಿಡಿಸಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನ ಪುನರ್ಮನನ ಮಾಡ್ಕೊಳ್ತಕ್ಕಂಥದ್ದು, ಅವುಗಳನ್ನ ಮತ್ತೊಮ್ಮೆ ಬಿಡಿಸಿ ರವಿವಾರ ದಿನ ಮತ್ತೆ ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ತಕ್ಕಂಥದ್ದು ಅಂತ ಹೇಳುತ್ತಾ, ಇದೇ ರೀತಿಯಾಗಿ ನಿರಂತರವಾಗಿ ನಾನು ಈ ಒಂದು ತೊಂಬತ್ತು ದಿನಗಳವರೆಗೆ ಅಂದ್ರೆ ಪ ಗಣಿತ ಪರೀಕ್ಷೆಯವರೆಗೆ ನಿರಂತರವಾಗಿ ನಾನು ಏನ್ ಮಾಡ್ತಾ ಇದ್ದೀನಿ, ಈ ರೀತಿ ದಿನಕ್ಕೆ ಒಂದೊಂದು ರೀತಿಯ ಪ್ರಶ್ನೆಗಳನ್ನ ಅಂದ್ರೆ ನಾನು ಪಾಸಿಂಗ್ ಪ್ಯಾಕೇಜ್ ವಿತ್ ಸ್ಕೋರಿಂಗ್ ಕೂಡ ಕೊಡ್ತಾ ಇದ್ದೀನಿ ಮುಂದೆ ಈ ಸಿಲೆಬಸ್ ಅಂದ್ರೆ ಟಾಪಿಕ್ ವೈಸ್ ಮುಗಿದ ನಂತರ ನಾನು ನೇರವಾಗಿ ಫಿಫ್ಟಿ ಪರ್ಸೆಂಟ್ ಪಾಸಿಂಗ್ ಕ್ವಶನ್ಗಳನ್ನ ಫಿಫ್ಟಿ ಪರ್ಸೆಂಟ್ ಸ್ಕೋರಿಂಗ್ ಅಂದ್ರೆ ನನ್ನ ಪ್ರಯತ್ನ ನನ್ನ ಸಾಧನೆಯಲ್ಲಿ ಹತ್ತು ಪ್ರಶ್ನೆಗಳಲ್ಲಿ ನಾನು ಐದು ಪ್ರಶ್ನೆಗಳನ್ನ ಪಾಸಿಂಗ್ ಆಗಿ ಐದು ಪ್ರಶ್ನೆಗಳನ್ನ ಸ್ಕೋರಿಂಗ್ ಈ ರೀತಿಯಾಗಿ ನಾನು ಪ್ರಶ್ನೆಗಳನ್ನ ಮುಂದಿನ ಒಂದು ಈ ವಿಡಿಯೋಗಳಲ್ಲಿ ನಾನು ನೀಡ್ತೀನಿ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.